ಎರಡು ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದ್ದು, ಇಬ್ಬರು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದು, ಇಬ್ಬರ ಸ್ಥಿತಿ ಗಂಭೀರವಾಗಿದ್ದು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗೌರಿಬಿದನೂರು ತಾಲೂಕಿನ ಕಾಮಲಪುರ ಸಮೀಪ ನಡೆದಿದೆ. ಮೃತ ಯುವಕರು ಮಂಚೇನಹಳ್ಳಿ ಮೂಲದ ಸಂತೋಷ್ ಹಾಗೂ ಮನೋಜ್ ಎಂದು ತಿಳಿದುಬಂದಿದೆ. ಸಂತೋಷ್, ಮನೋಜ್, ರೆಹಮಾನ್ ಒಂದೇ ಬೈಕಿನಲ್ಲಿ ಗೌರಿಬಿದನೂರು ಕಡೆಗೆ ಬರುತ್ತಿದ್ದು, ನೆಲಮಂಗಲ ಮೂಲದವರಾದ ಮರಿಯಣ್ಣ, ಕಿರಣ್, ಶಿವಶಂಕರ್ ಇವರು ಮೂವರು ಒಂದೇ ಬೈಕಿನಲ್ಲಿ ಗೌರಿಬಿದನೂರಿನಿಂದ ನೆಲಮಂಗಲಗೆ ಹೋಗುತ್ತಿದ್ದು, ತೊಂಡೆಬಾವಿ ಹೋಬಳಿಯ ಕಾಮಲಪುರ ಗ್ರಾಮದ ಬಳಿ ತಿರುವಿನಲ್ಲಿ ಮುಖಾಮುಖಿ ಡಿಕ್ಕಿಯಾಗಿ ಅವಘಡ ನಡೆದಿದೆ.
ಸರ್ ಬನ್ನಿ ಬನ್ನಿ.
ಅಂತ ಊರಿಗೆ ಬಂದಿದ್ದೆ, ಹಬ್ಬಕ್ಕೋಸ್ಕರ ಬಂದಿದ್ದೆ. ಫ್ರೆಂಡ್ ಜೊತೆ ಬಂದಿದ್ದೆ. ಹಿಂಗೆ ಆಚೆ ಅನ್ಎಕ್ಸ್ಪೆಕ್ಟೆಡ್ಲಿ ಆಗೋಯ್ತು. ರೋಡಲ್ಲಿ ಸ್ಕಿಡ್ಡಾಗಿ ಬಿದ್ದಿದ್ದು. ಅದಕ್ಕೆ ಬಿದ್ದಿದ ತಕ್ಷಣ ಅನ್ಕಾನ್ಷಿಯಸ್ ಆಗೋದೆ.
ಎಷ್ಟು ಜನ ಹೋಗ್ತಾ ಇದ್ರಿ?
ಮೂರು ಜನ.
ಯಾರ್ಯಾರು?
ನಾನು, ಅನಿಲ, ಸಂತೋಷ್.
ಎಲ್ಲಿ ಹೋಗ್ತಾ ಇದ್ರಿ ನೀವು?
ಮನೋಜ್ ಅಲ್ವಾ?
ಮನೋಜು, ನಾನು, ಅನಿಲ ಅಂತ. ಸಂತು. ಹಾಂ,
ಎಲ್ಲಿ ಹೋಗ್ತಾ ಇದ್ರಿ ನೀವು?
ತೊಂಡೆಬಾವಿ.
ತೊಂಡೆಬಾವಿಯಿಂದ ಎಲ್ಲಿಗೆ ಹೋಗ್ತಾ ಇದ್ರಿ?
ದರ್ಗಾ ಹತ್ರ, ಗೌರಿಬಿದನೂರು ದರ್ಗಾ.
ದರ್ಗಾ. ಗೌರಿಬಿದನೂರು.
ಹೌದು.
ಹೆಂಗೆ, ಯಾವ ಥರ ಆಯಿತು, ಏನು?
ಅದೇ ಗೌರಿಬಿದನೂರು ದರ್ಗಾ ಹೋಗ್ತಿದ್ವಿ. ನನ್ನ ನಿದ್ದೆ ಇಲ್ಲ, ಏನಿಲ್ಲ. ಸೊ ಅನ್ಕಾನ್ಷಿಯಸ್ ಆಗಿ ಬಿದ್ದೋದೆ. ಅನ್ಕಾನ್ಷಿಯಸ್ ಆಗಿ ಒಂದು ಸ್ವಲ್ಪ ನಿದ್ದೆ ಕಣ್ಣಲ್ಲಿ ಸ್ಕಿಡ್ಡಾಗಿ ಬಿದ್ದೋದೆ.
ಎದುರುಗಡೆಯಿಂದ ಯಾರಾದರೂ ನಿಮಗೆ ಟೂ ವೀಲರ್ ಏನಾದ್ರು?
ಹೌದೌದು, ಎದುರುಗಡೆ ಒಂದು ಆಟೋ ಇತ್ತು. ಗುದ್ದಿಲ್ಲ ಅದೇನು, ಜಸ್ಟ್ ಸ್ಕಿಡ್ಡಾಗಿ ಬಿದ್ದಿದ್ದೆ ಅಷ್ಟೇ.
ನಿಮ್ಮ ಗಾಡಿ ಆಪೋಸಿಟ್ ಆಗಿಲ್ವಾ?
ನಿಮ್ಮ ಹೆಸರು?
ಹಾಂ,
ನೀವು ಯಾವ ಗಾಡೀಲಿ ಹೋಗ್ತಾ ಇದ್ರಿ?
ಗಾಡಿ ಆಪೋಸಿಟ್ ಐತೆ.
ಏನು?
ಸ್ಪ್ಲೆಂಡರ್ ಎಕ್ಸ್ಟೆಕ್.
ಸ್ಪ್ಲೆಂಡರ್.
ಎಕ್ಸ್ಟೆಕ್.
ನಿಮ್ಮ ಹೆಸರು?
ರೆಹಮಾನ್ ಅಂತ.
ನಿಮ್ಗೇನಾಗಿದೆ?
ಜಸ್ಟ್ ಏನಿಲ್ಲ, ಇದು ಫಸ್ಟೇ ಆಗಿತ್ತು, ಅದು ಸ್ವಲ್ಪ ಸ್ಕಿಡ್ ಆಗೈತೆ ಅಷ್ಟೇ.
ಹ್ಞೂ.
ಬಿಟ್ಟರೆ ಬೇರೆ ಏನಿಲ್ಲ.
ನಿಮ್ಮದು ಯಾವ ಊರು?
ನಮ್ಮದು ಇದೇ ಊರು, ಮಂಚೇನಹಳ್ಳಿ.
ಇನ್ನು ಘಟನೆಗೆ ಸಂಬಂಧಿಸಿದಂತೆ ಎರಡು ದ್ವಿಚಕ್ರ ವಾಹನಗಳ ನಡುವೆ ಡಿಕ್ಕಿಯಾಗಿದ್ದು, ಸ್ಥಳದಲ್ಲಿಯೇ ಇಬ್ಬರು ಸಾವನ್ನಪ್ಪಿದ್ದು, ಇಬ್ಬರ ಸ್ಥಿತಿ ಗಂಭೀರವಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಲಾಗಿದೆ. ಇನ್ನು ಉಳಿದ ಇಬ್ಬರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಸ್ಥಳೀಯ ಆಸ್ಪತ್ರೆಗೆ ರವಾನಿಸಲಾಗಿದ್ದು ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಿದ್ದಾರೆ.
ಎರಡು ಬೈಕ್ಗಳಲ್ಲಿ ಆರು ಜನ ಪ್ರಯಾಣಿಸುತ್ತಿದ್ದು, ಹೆಲ್ಮೆಟ್ ಧರಿಸದೆ ಪ್ರಯಾಣ ಬೆಳೆಸಿದ್ರು. ಇದೇ ವೇಳೆ ಎರಡು ಬೈಕ್ಗಳ ನಡುವೆ ಅಪಘಾತ ನಡೆದಿದೆ ಎಂದು ಮಾಹಿತಿ ತಿಳಿದು ಬಂದಿದೆ. ಇನ್ನು ಮಂಚೇನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತಾ ಕ್ರಮಗಳ ಬಗ್ಗೆ ಅರಿವು ಮೂಡಿಸಿದ್ರೂ ಸವಾರರು ಎಚ್ಚೆತ್ತುಕೊಳ್ಳದೇ ಇರುವುದು ಅಪಘಾತಗಳಿಗೆ ಕಾರಣವಾಗುತ್ತಿದೆ. R Manjunath, C T V news, Gauribidanur.